ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ತಾಲೂಕಿನ ಬಂಕಾಪೂರ ಪಟ್ಟಣದಲ್ಲಿ ದಿನಾಂಕ 11-10-2025ನೇ ಶನಿವಾರ ದಿವಸದಂದು ನೇಹರು ಗಾರ್ಡನ್ ಮೈದಾನದಲ್ಲಿ ಇರುವಂತಹ ಶ್ರೀ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಮೆರವಣಿಗೆಯನ್ನ ಕುರಿತು ಇಂದು ಪೊಲೀಸ್ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಪಥ ಸಂಚಲನವನ್ನ ಐಪಿಎಸ್ ಅಧಿಕಾರಿಯವರು ಆಗಿರುವಂತಹ ಶ್ರೀಮತಿ ಯಶೋಧ ವಂಟಗೋಡಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಹಾವೇರಿ ಇವರ ನೇತೃತ್ವದಲ್ಲಿ ಪ್ರಮುಖ ಬೀದಿಯಲ್ಲಿ ಪಥ ಸಂಚಲನ ನಡೆಸಲಾಗಿತ್ತು ಮತ್ತು ಮಾಬು ಶವಾಲಿ ದರ್ಗಾ, ಆಸರಾ ದರ್ಗಾ ಮತ್ತು ವಿವಿಧ ದರ್ಗಾಗಳಿಗೆ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ನಂತರ ದಿನಾಂಕ 12-10-2025ರಂದು ರವಿವಾರದಂದು ಉತ್ತರ Karnataka ದ ಅಧಿಪತಿಯಾದ ನೇಹರು ಗಾರ್ಡನ್ ಹಿಂದೂ ಮಹಾಗಣಪತಿ Karnataka ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಿಂದ, ತಾಲೂಕಿನಿಂದ ಹಾಗೂ ಬಂಕಾಪೂರ ಸುತ್ತಮುತ್ತಲಿನ ಗ್ರಾಮಗಳು ಸಾರ್ವಜನಿಕರು ಹಾಗೂ ಭಕ್ತರು ವಿಸರ್ಜನೆಗೆ ನೇಹರು ಗಾರ್ಡನ್ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ವಿಶೇಷ ಕಾರ್ಯಕ್ರಮಕ್ಕೆ ನೇಹರು ಗಾರ್ಡನ್ ಮಹಾ ಹಿಂದೂ ಗಣಪತಿ ಕಮಿಟಿಯವರು ಹಾಗೂ ಭಕ್ತ ಮಂಡಳಿಯವರು ಹಾಗೂ ಹಾವೇರಿ ಜಿಲ್ಲೆಯಿಂದ ಬಂದೋಬಸ್ತಿಗೆ ಒದಗಿಸಿದ ಅಧಿಕಾರಿ ಸಿಬ್ಬಂದಿ, ಬಲ ಘಟಕ ಉಪವಿಭಾಗದ ಅಧಿಕಾರಿಗಳು ಆದ ಡಿಎಸ್ಪಿಗಳು 8 ಜನ, ಸಿಪಿಐ ಪಿಐ 32 ಜನ, ಪಿಎಸ್ಐ ಆರ್ಎಸ್ಐ 79 ಜನ, ಎಎಸ್ಐ 126 ಜನ, ಎಚ್ಸಿ ಪಿಸಿ 970 ಜನ, ವಿಡಿಯೋ ರಿಪೋರ್ಟರ್ಸ್ 30 ಜನ, 1 ಜನ ಡಿಎಆರ್ 7 ಜನ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮತ್ತು ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆಯ ಭವ್ಯ ಮೆರವಣಿಗೆಯಲ್ಲಿ ಡಿಜೆ ನೃತ್ಯಗಳೊಂದಿಗೆ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಸಾಗಲಾಗಿತ್ತು. ಹಾಗೂ ರಾಜಕಾರಣಿಗಳು ಆದ ಎಂಪಿಯವರು ಆದ ಬಸವರಾಜ್ ಎಸ್ ಬೊಮ್ಮಾಯಿ ಅವರು ಹಾಗೂ ಪ್ರಹ್ಲಾದ್ ಜೋಶಿ ಅವರು, ಯುವ ನಾಯಕರು ಆದ ಭರತ್ ಬಸವರಾಜ ಬೊಮ್ಮಾಯಿ ಅವರು, ಇನ್ನು ಹಲವಾರು ರಾಜಕೀಯ ನಾಯಕರುಗಳು, ಈ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸಂಪ್ರದಾಯದಂತೆ ನಡಿಬೇಕನ್ನುವಂಥ ಅಭಿಲಾಷೆ ಬಂಕಾಪುರದ ಮಹಾಜನತೆ, ಎಲ್ಲ ಯುವಕರು ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಯುವಕರು ಆಸೆ ಇದೆ.
ಈಗಾಗಲೇ
ಆ ಪ್ರಕಾರ ಇವತ್ತು
ಕೇಂದ್ರ ಸಚಿವರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಕಾರ್ಯಕ್ರಮದತ್ತ ಆಗಮಿಸ್ತಾ ಇದ್ದಾರೆ.
ಇದು ಒಂದೇ ಗೊಂದಲ ಇಲ್ಲ.
ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ.
ಹಾವೇರಿ ಜಿಲ್ಲೆಯಲ್ಲಿ ಅನ್ನೆಸೆಸರಿ ಗೊಂದಲ ಮಾಡಿದ್ದಾರೆ. ಉದಾಹರಣೆಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾವುದೇ ಗೊಂದಲ ಇಲ್ಲದೆ ಅಲ್ಲಿ ಅಧಿಕಾರಿಗಳು ನಡೆಸ್ಕೊಟ್ಟಿದ್ದಾರೆ, DC ಅಲ್ಲಿ ಕಮಿಷನರ್ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ಅನ್ನೆಸೆಸರಿ ಸಂಬಂಧ ಇಲ್ಲದಂಥ ಆದೇಶಗಳನ್ನು ಮಾಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.